ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಬೆಳಗಾವಿ ಲೋಕಸಭಾ ಬಿಜೆಪಿಯ ಸ್ಪರ್ಧಾಳು. ತಾವು ಮಾಡಿದಂತ ಕೆಲಸಗಳು ಒಂದೂ ಹೇಳುವುದಿಲ್ಲ. ಬಾಜು ಕುಳಿತಂತವರು ಹೇಳ್ತಾರೆ, ಜಗದೀಶ್ ಶೆಟ್ಟರ್ ಮುಖ ನೋಡ್ಬೇಡಿ, ಮೋದಿ ಮುಖ ನೋಡಿ ಓಟು ಹಾಕಿರಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಹೊಸಕೋಟೆ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಭೆಯನ್ನ ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಗ್ರಾಮದ ಗಣ್ಯಮಾನ್ಯರು ಭಾಗಿಯಾಗಿದ್ರು. ಬೆಳಗಾವಿ ಜಿಲ್ಲಾ ಲೋಕಸಭಾ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ರು. ಈ ವೇಳೆ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದ ನಾನೊಬ್ಬ ಸಾಧಾರಣ ಕಾರ್ಯಕರ್ತ. ಇಂದು ತಮ್ಮೆಲ್ಲರ ಸೇವೆ ಮಾಡಲು ಸತೀಶ್ ಜಾರಕಿಹೊಳಿ ಹಾಗೂ ತಮ್ಮ ತಾಲೂಕಿನ ಶಾಸಕರಾದ ಅಶೋಕ ಪಟ್ಟಣ ಇವರ ಶ್ರಮದಿಂದ ನನಗೆ ಸ್ಪರ್ಧೆ ಮಾಡಲು ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಾನು ನಿಮ್ಮ ಮನೆಯ ಮಗ ಎಂದು ಆಶೀರ್ವದಿಸಿ ನನ್ನನ್ನ ಗೆಲ್ಲಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ ಎಂದು ಮೃಣಾಲ್ ಹೆಬ್ಬಾಳ್ಕರ್ ಹೇಳಿದ್ರು. ಇನ್ನು ಮೃಣಾಲ್ ಹೆಬ್ಬಾಳ್ಕರ್ ಏನ್ ಹೇಳಿದ್ದಾರೆ ಅಂತ ಕೇಳೋಣ ಬನ್ನಿ.
ಹಂಗಾಗಿ ಇವತ್ತು ನನ್ನ ಮುಂದಿತ್ತಂತ ಪ್ರತಿಸ್ಪರ್ಧಿ ಒಬ್ರು ಮಾಜಿ ಮುಖ್ಯಮಂತ್ರಿ ಆದಂತವ್ರು. ಇವತ್ತು ಮಾಜಿ ಮುಖ್ಯಮಂತ್ರಿ ಆದಂತವ್ರು ಪ್ರತಿಯೊಂದು ಊರಿಗೆ ಬರಾಕತ್ತಾರ. ನಮ್ಮ ಎಲ್ಲರ ಜೀವನದಾಗ ಎಲ್ಲದಕ್ಕಿಂತ ದೊಡ್ಡ ಸ್ಥಾನ ಯಾವ್ದಾದ್ರು ಇದ್ರೆ ಅದು ಮುಖ್ಯಮಂತ್ರಿ ಸ್ಥಾನ. ಮುಖ್ಯಮಂತ್ರಿ ಆದಂತವ್ರು ಪ್ರತಿಯೊಂದು ಊರಿಗೆ ಹೋಗಿ ತಾ ಮಾಡಿದಂತ ಕೆಲಸ ಒಂದು ಹೇಳವಲ್ರು, ತಾ ಮಾಡಿದಂತ ಕೆಲಸ ಒಂದು ಹೇಳವಲ್ರು. ಅವ್ರು ಬಿಡ್ರಿ, ಅವ್ರು ಇವತ್ತು ಅವ್ರ ಪ್ರಚಾರ ಕೂತಿರ್ತಾರ, ಅವ್ರ ಬಾಜು ಕೂತಂತವ್ರು ಹೇಳ್ತಾರ ವೇದಿಕೆ ಮೇಲೆ, ನೀವ್ ಯಾರು ಕೂಡ ಜಗದೀಶ್ ಶೆಟ್ಟರ್ ನೋಡ್ಬೇಡ್ರಿ, ಮೋದಿ ನೋಡಿ ಓಟ್ ಹಾಕ್ರಿ. ಇಂಥ ಅಸಹ್ಯ ಯಾರಿಗಾದ್ರೂ ಆಗಿತ್ತ? ಇಷ್ಟ ಅಸಹ್ಯ ಒಬ್ರು ಮಾಜಿ ಮುಖ್ಯಮಂತ್ರಿ ಯಾರಾದ್ರೂ ಅಸಹ್ಯ ಮಾಡ್ತಾರೆ? ಅವರ ಸ್ವಂತ ಪಕ್ಷದ ಕಾರ್ಯಕರ್ತರ ಇವತ್ತೊಬ್ರು ಮಾಜಿ ಮುಖ್ಯಮಂತ್ರಿ ಬಗ್ಗೆ ಅಸಹ್ಯ ಮಾಡಕತ್ತಾರ ಅಂದ್ರೆ ನೀವ ನೋಡ್ಕೋರಿ, ಬಿಜೆಪಿ ಅವ್ರಿಗೂ ಗೊತ್ತೈತಿ ಇವ್ರೇನ್ ಕೆಲಸ ಮಾಡಂಗಿಲ್ಲ, ಹುಬ್ಳಿ ಒಳಗೆ ಇವ್ರನ್ನ ತಿರಸ್ಕರಿಸಿದಾರ. ಇನ್ನು ನಾವು ಬೆಳಗಾವಿ ಜನ ಇವ್ರನ್ನ ಹೆಂಗ ನಾವು ಇವ್ರನ್ನ ಒಪ್ಕೊಳ್ಳೋದು ಹೇಳ್ರಿ. ನೀವ ಯೋಚನೆ ಮಾಡಿ. ನಾ ಅಂತೂ ಒಬ್ಬ ಯುವಕದನಿ. ಯಾಕೆ ಯುವಕದನಿ ಅಂದ್ರೆ ನನ್ನಂತೆ ಕೆಲಸ ಮಾಡುವಂತ ಶಕ್ತಿ ಐತಿ, ಕೆಲಸ ಮಾಡುವಂತ ಒಂದು ಹಸಿವು ಐತಿ ನನಗೆ. ಬರೋ ಅಂತ ದಿನಮಾನದಾಗ ಇನ್ನೂ 30ರಿಂದ 35 ವರ್ಷ ನಿಮ್ಮೆಲ್ಲರ ಸೇವೆ ಮಾಡ್ತೇನೆ ಅಂತ ಇವತ್ತು ನಾ ಭರವಸೆ ಕೊಡ್ತೇನೆ ನಿಮ್ಗೆಲ್ಲರಿಗೂ. ನನಗೆ ಬರೀ ಒಂದ್ ಅವಕಾಶ.
ಮಗಳನ್ನ ಕೊಟ್ಟು ಮದುವೆ ಮಾಡ್ಬಿಡ್ತು. BSNL ಕೆಲಸ ಮಾಡ್ತಾನಪ್ಪ ಹಳೆ ಅಂತೇಳಿ ಮಗಳನ್ನ ಕೊಟ್ಟು ಮದುವೆ ಮಾಡಿದ್ವಿ. ಇವತ್ತು BSNL ಬಂದ್ ಮಾಡಿದ್ದು ಯಾರಂದ್ರೆ ನರೇಂದ್ರ ಮೋದಿ. ನರೇಂದ್ರ ಮೋದಿ BSNL ಬಂದ್ ಮಾಡಿ ರಾತ್ರೋರಾತ್ರಿ ಜಿಯೋ ಅನ್ನುವಂಥ ಸಿಮ್ ಕಾರ್ಡ್ನ ತಗೊಂಡು ಬಂದ. ಜಿಯೋ ಸಿಮ್ ಕಾರ್ಡ್ ತರ್ಬೇಕಾದ್ರೆ ಟವರ್ ಇದ್ವಾ? ಏನೂ ಇಲ್ಲ. BSNL ಟವರ್ಗಳೆಲ್ಲ ಜಿಯೋಕ್ಕೆ ನೆಟ್ವರ್ಕ್ ಕೊಟ್ಟು BSNL SIM card ಇವತ್ತು ಯಾರ ಕಡೆನೂ ಇಲ್ಲ. ಸರ್ಕಾರದ ಆಸ್ತಿಗಳನ್ನ ಡೆವಲಪ್ ಮಾಡ್ಬೋದಿತ್ತಲ್ಲ.
ಮನೆ ಮನೆಗೆ ಲ್ಯಾಂಡ್ ಫೋನ್ ಇದು ಎಲ್ಲರು ಎಲ್ಲ ಸರ್ಕಾರಿ ಸ್ವಾಮ್ಯದ ಆಸ್ತಿಗಳನ್ನ ಮಾರುವಂತ ಕೆಲಸ ಬಿಜೆಪಿಯವರು ಮಾಡಾಕತ್ತಾರ. ಇವತ್ತಿಗೂ ಒಂದು ವರ್ಷಗಳ ಕಾಲ ಹಿಂದೆ DK Shivakumar ಅವರು, ಸಿದ್ದರಾಮಯ್ಯನವರು ಸೈನ್ ಮಾಡಿ ಆ ಒಂದು ಗ್ಯಾರಂಟಿ ಕಾರ್ಡ್ಗಳನ್ನ ನಿಮ್ಮ
Karnataka ದಾಗ ಅವರಂತ ಅಂಗಡಿ ಎಲ್ಲೂ ಇಲ್ಲ. ಅಂತವ್ರು ಇವ್ರಿಗೆ ಹುಬ್ಬಳ್ಳಿಯಾಗ ಹೋದ ಸಲ ಕಾಂಗ್ರೆಸ್ ಟಿಕೆಟ್ ಸಿಗ್ಬೇಕಾಗಿತ್ತು. ಜಗದೀಶ್ ಶೆಟ್ಟರ್ ಬಂದ್ರು, ಅನಿವಾರ್ಯ ಪಾಪ ಇವ್ರು ಬಿಟ್ಟು ಕೊಟ್ಟ ಎಲ್ಲಾ ಗ್ರೌಂಡ್ ತಯಾರು ಮಾಡಿದ್ರು ಇವ್ರು. ಇವ್ರು ನಿಂತ್ರ ಒಂದ್ 20,000 ಓಟ್ಲೆ ಆರಿಸ್ಕೊಡ್ತಿದ್ರು. ಇವ್ರು ತಯಾರು ಮಾಡಿದ್ದೆಲ್ಲ ಪಾಪ ಅವ್ರು ಹಿರಿಯರು ಬಂದಾರ ಬಿಟ್ಟು ಕೊಟ್ರು. ಅವ್ರು ಅದನ್ನು ಕಳೆದ್ರು, ಇವ್ರಿಗೆ ಎರಡನೇ ಚಾನ್ಸು ಕಳೆಯಕ್ ಅಂತಾದ್ರು ಮೊನ್ನೆ. ಹಿಂಗಾಗೈತಿ ಅವ್ರಿಗೆ. ಅವ್ರ ಬಗ್ಗೆ ಇಷ್ಟ ಎರಡು ಮಾತಾಡ್ತಾರೆ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.